ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಐಷಾರಾಮಿ ಜೀವನ ಎಲ್ಲರ ಕನಸು. ಡ್ಯಾನ್ ಬಿಲ್ಜೇರಿಯಾನ್ ಕನಸಿನ ಲೋಕವನ್ನೇ ನಿರ್ಮಿಸಿಕೊಂಡು ಜೀವಿಸುತ್ತಿರುವ ಓರ್ವ ವ್ಯಕ್ತಿ. ಆತನ ಇನ್ಸ್ಟಾಗ್ರಾಮ್ ಪೋಸ್ಟುಗಳನ್ನ ನೋಡುವ ಯುವಕರಿಗೆ ಇದ್ರ ಇವನ ಹಾಗಿರಬೇಕು ಎಂಬ ಕ್ರೇಜ್ ಹುಟ್ಟಿರುವುದು ಸುಳ್ಳಲ್ಲ. ಯಾಕಂದ್ರೆ ಈತ ತನ್ನನ್ನು ತಾನು ದೊಡ್ಡ ಲೋಲುಗಾರನಂತೆ ಬಿಂಬಿಸಿಕೊಂಡಿದ್ದಾನೆ. ಬೃಹತ್ ಬಂಗಲೆ, ಸುತ್ತಲೂ ಹುಡುಗಿಯರು, ಅವಶ್ಯಕತೆಗಿಂತ ಹೆಚ್ಚಾಗಿ ಇರುವ ಕಾರುಗಳು, ಅದೂ ಸಾಲದೆ ಪ್ರೈವೇಟ್ ಜೆಟ್ ಸಹ ಈತನ ಬಳಿ ಇದೆ. ಈತನ ಜೀವನ ಮಾದರಿ ಅಲ್ಲದಿದ್ರೂ ಅಸೂಯೆ ಪಡುವಷ್ಟು ವಿಲಾಸಮಯವಾಗಿರೋದು ಸತ್ಯ. ಮೆಕ್ಸಿಕೋ, ದುಬೈ ಹೀಗೆ ಇಷ್ಟ ಬಂದ ಕಡೆ ಸುತ್ತಾಡುತ್ತಾ ಮನೆಗೆ ಬಂದ್ರೆ ಹೋಮ್ ಥಿಯೇಟರ್, ಬೇಸರವಾದಾಗ ಆಡಲು ದೊಡ್ಡ ಬಾಸ್ಕೆಟ್ ಬಾಲ್ ಕೋರ್ಟ್, ಬೃಹತ್ ಈಜುಕೊಳ, ಅದರ ತುಂಬಾ ಹುಡುಗಿಯರು, ಬೇಕೆಂದಾಗ ಲಭ್ಯವಿರುವ ಮಾದಕ ದ್ರವ್ಯಗಳು. ಈತನಿಗೆ ಅಂದಾಜು ಸಾವಿರದ ನೂರು ಗರ್ಲ್ ಫ್ರೆಂಡ್ಸ್ ಇದ್ದಾರೆ ಎಂದು ಹೇಳಲಾಗಿದೆ. ಒಟ್ಟಾರೆಯಾಗಿ ಹೇಳೋದಾದರೆ ಡ್ಯಾನ್ ಬಿಲ್ಜೇರಿಯಾನ್ ತನ್ನಿಚ್ಛೆಯ ಸ್ವರ್ಗವನ್ನ ಭೂಲೋಕದಲ್ಲೇ ಸೃಷ್ಟಿಸಿಕೊಂಡಿರುವ ಓರ್ವ ಪ್ಲೇ ಬಾಯ್. ಇಂತಹ ಭೋಗದ ಜೀವನ ಈತನಿಗೆ ಹೇಗೆ ದಕ್ಕಿತು? ಈತನ ವೃತ್ತಿ ಏನು? ಇಷ್ಟೊಂದು ಐಷಾರಾಮಿ ಜೀವನ ಸಾಗಿಸಲು ಡ್ಯಾನ್ಗೆ ದುಡ್ಡು ಎಲ್ಲಿಂದ ಬರುತ್ತೆ? ಡ್ಯಾನ್ ಬಿಲ್ಜೇರಿಯಾನ್ ಎಂಬ ಈ ಆಧುನಿಕ ಇಂದ್ರದೇವನ ಅಸಲಿಯತ್ತೇನು? ಎಲ್ಲವನ್ನ ಇಂದಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ ವೀಕ್ಷಕರೇ. Daniel Brandon Bilzerian alias Dan Bilzerian ಹುಟ್ಟಿದ್ದು ಡಿಸೆಂಬರ್ ಏಳು ಸಾವಿರದ ಒಂಬೈನೂರ ಎಂಬತ್ತು ಯುಎಸ್ಎಯ ಫ್ಲೋರಿಡಾ ನಗರದ ಟಾಂಪಾದಲ್ಲಿ. ತಂದೆ ಪಾಲ್ ಬಿಲ್ಜೇರಿಯಾನ್, ತಾಯಿ ಟೆರಿ ಸ್ಟೆಫೆನ್. ಡ್ಯಾನ್ಗೆ ಆಡಮ್ ಬಿಲ್ಜೇರಿಯಾನ್ ಎಂಬ ಸಹೋದರನು ಇದ್ದಾನೆ. ತಂದೆ ಓರ್ವ ಮಧ್ಯಮ ವರ್ಗದ ಬಿಸ್ನೆಸ್ ಮ್ಯಾನ್. ಶಾರ್ಟ್ ಕಟ್ನಲ್ಲಿ ಹಣ ಸಂಪಾದಿಸಲು ಅನೇಕಾರು ಬಿಸ್ನೆಸ್ಗಳಲ್ಲಿ ಶಾಮೀಲಾಗಿದ್ದರು. ತನ್ನ ಕುಟುಂಬದ ಸ್ಟೇಟಸ್ ಅನ್ನ ಬದಲಾಯಿಸಿ ತಾವು ಶ್ರೀಮಂತರಂತೆ ಜೀವಿಸಬೇಕೆಂಬ ಮಹಾದಾಸೆಯಿಂದ ಸ್ಟಾಕ್ ಮಾರ್ಕೆಟ್ಗಳಲ್ಲಿ ಹಣ ಹೂಡಿಕೆ ನಡೆಸಿದ್ರು. ಅದು ಹೇಗೋ ಸ್ಟಾಕ್ ಮಾರ್ಕೆಟ್ನಲ್ಲಿ ಹೆಚ್ಚು ಲಾಭ ಪಡೆದ್ರು. ಕೋಟಿ ಕೋಟಿ ಹಣ ಇದರಿಂದ ಬಂತು. ತಮ್ಮಿಚ್ಛೆಯ ಜೀವನ ಜೀವನ ಶೈಲಿಯನ್ನ ಪ್ರಾರಂಭಿಸಿದ್ರು. ಆದರೆ ಕೆಲ ಅಕ್ರಮ ಕೇಸ್ಗಳು ತಮ್ಮ ಮೇಲೆ ಬಂದಿದ್ರಿಂದ ಪಾಲ್ ಜೈಲಿಗೆ ಹೋಗಬೇಕಾಯಿತು. ಅದಾಗ್ಲೇ ಡ್ಯಾನ್ ಮತ್ತು ಆಡಮ್ ಹುಟ್ಟಿದ್ರು. ಶ್ರೀಮಂತಿಕೆಯ ಜೀವನವಿದ್ರೂ ತಮ್ಮ ಆಟ ಪಾಠ ನೋಡಲು ತಮ್ಮ ತಂದೆ ತಮ್ಮೊಡನೆ ಇಲ್ವಲ್ಲ ಎಂಬ ಕೊರಗು ಅವರಿಬ್ಬರ ಬಾಲ್ಯವನ್ನ ಅಪೂರ್ಣವಾಗಿಸಿತು. ಈ ಬಗ್ಗೆ ಈಗಲೂ ಡ್ಯಾನ್ಗೆ ಬೇಸರವಿದೆ. ಇತ್ತ ತಾಯಿಯೂ ಸಹ ಪಾಲನ್ನ ನೋಡಲು ಪದೇ ಪದೇ ಜೈಲಿಗೆ ಭೇಟಿ ನೀಡುತ್ತಾ ಪಾಲನ್ನ ಬಿಡಿಸುವ ಸಲುವಾಗಿ ಲಾಯರ್ಗಳ ಹಿಂದೆ ಅಲೆಯುತ್ತಾ ಇರ್ತಾ ಇದ್ಲು. ಇದರಿಂದಾಗಿ ಡ್ಯಾನ್ಗೆ ಓದಿನಲ್ಲಿ ಅನಾಸಕ್ತಿ ಉಂಟಾಯಿತು. ತನ್ನ ಒಂದು ಹುಟ್ಟಿದ ದಿನವನ್ನ ತಂದೆ ತಾಯಿ ಒಟ್ಟಿಗೆ ಆಚರಿಸಿದ್ದನ್ನ ಡ್ಯಾನ್ ನೋಡಿಯೇ ಇಲ್ಲ. ಈ ವಿಷಯದಲ್ಲಿ ಅವನೊಬ್ಬ ನತದೃಷ್ಟ ಮತ್ತು ಇದೇ ಡ್ಯಾನ್ ಲೈಫ್ನ ಟರ್ನಿಂಗ್ ಪಾಯಿಂಟ್ ಎಂದು ಸ್ವತಃ ಆತನೇ ತನ್ನ ಇಂಟರ್ವ್ಯೂಗಳಲ್ಲಿ ಹೇಳಿಕೊಂಡಿದ್ದಾನೆ. ಹೀಗೆ ಪ್ರತಿ ಬರ್ತ್ಡೇಗೂ ತನ್ನ ತಂದೆ ತಾಯಿಯನ್ನ ಎದುರು ನೋಡುತ್ತಿರುವಾಗ ಒಮ್ಮೆ ಡ್ಯಾನ್ಗೆ ಅನಿಸಿತ್ತಂತೆ, ನಾನೇಕೆ ಚಿಂತಿಸಿ ಕೊರಗಲಿ, ಇರೋದೊಂದೇ ಜೀವನ, ಜೀವನ ಇರೋದು ಕೊರಗಲು ಅಲ್ಲ, ಎಂಜಾಯ್ ಮಾಡಲು. ಪ್ರತಿಕ್ಷಣ ಎಂಜಾಯ್ ಮಾಡುತ್ತೇನೆ, ಖುಷಿಯಾಗಿ ಇರುತ್ತೇನೆ ಎಂದು ಹೀಗಂದುಕೊಂಡವನೇ ಪ್ರತಿಕ್ಷಣವನ್ನ ಅದ್ಭುತವನ್ನಾಗಿಸುತ್ತಾ ತನ್ನ ಬುದ್ಧಿ ಮನಸ್ಸನ್ನ ಕೇಂದ್ರೀಕರಿಸತೊಡಗಿದ. ಇತ್ತ ಶಾಲೆಯಲ್ಲಿ ಸಹಪಾಠಿಯೊಬ್ಬನಿಗೆ ಹೊಡೆದ ಕಾರಣ ಡ್ಯಾನನ್ನ ಸಸ್ಪೆಂಡ್ ಮಾಡುತ್ತಾರೆ. ಇನ್ನು ಹೈಸ್ಕೂಲ್ಗೆ ಬಂದಾಗ ತನ್ನ ತಂದೆಯ ಕಲೆಕ್ಷನ್ಗಳಲ್ಲಿ ಒಂದಾದ ಗನ್ನನ್ನ ಶಾಲೆಗೆ ತೆಗೆದುಕೊಂಡು ಹೋಗ್ತಾನೆ. ಇದರಿಂದ ಮತ್ತೊಮ್ಮೆ ಸಸ್ಪೆಂಡ್ ಆಗ್ತಾನೆ. ಬೇರೆ ಬೇರೆ ಶಾಲೆಗಳಲ್ಲೂ ಈತನ ಪೂರ್ವಾಪರ ತಿಳಿದು ಅಡ್ಮಿಷನ್ ನೀಡೋದಿಲ್ಲ. ಮನೆಯಲ್ಲೇ ದೂರ ಶಿಕ್ಷಣದ ಮುಖಾಂತರ ಹೈಸ್ಕೂಲ್ ಮುಗಿಸ್ತಾನೆ. ತದನಂತರ ಆರ್ಮಿ ಸೇರಬೇಕೆಂದು ಬಯಸ್ತಾನೆ ಡ್ಯಾನ್. ಅದಕ್ಕೆ ಬೇಕಿದ್ದ ಅಂಡರ್ ವಾಟರ್ ಟೆಸ್ಟ್ ಅನ್ನ ಸಹ ಪಾಸ್ ಮಾಡಿದ್ದ. ಇದರ ಅರ್ಥ ಇಷ್ಟೇ, ಡ್ಯಾನ್ ತನಗಿಷ್ಟ ಇರುವುದನ್ನ ಪಡೆಯಲು ತನ್ನ ಪ್ರಾಣವನ್ನ ಕೂಡ ಲೆಕ್ಕಿಸುತ್ತಿರಲಿಲ್ಲ. ಅಷ್ಟೊಂದು ಹಠಮಾರಿ ಇವನು. ಅಂತೂ ಆರ್ಮಿ ತರಬೇತಿ ಪ್ರಾರಂಭವಾಗಿತ್ತು. ಆಗ ಡ್ಯಾನ್ ನಿಯಮ ಉಲ್ಲಂಘಿಸಿದ ಎಂಬ ಕಾರಣಕ್ಕೆ ಒಬ್ಬ ಉನ್ನತ ಅಧಿಕಾರಿ ಡ್ಯಾನ್ ನನ್ನ ದಂಡಿಸಲು ಮುಂದಾಗುತ್ತಾರೆ. ಇದನ್ನ ಸಹಿಸದ ಡ್ಯಾನ್ ಅವರ ಮೇಲೆಯೂ ಕೈ ಎತ್ತಿ ಅಲ್ಲಿಂದಲೂ ಸಸ್ಪೆಂಡ್ ಆಗಿ ಹೊರನಡೆಯುತ್ತಾನೆ. ಕೈಯಲ್ಲಿ ಹಣ ಇಲ್ಲ, ತನ್ನ ತಂದೆಯು ಜೈಲಿನಲ್ಲಿದ್ದಾರೆ. ಬ್ಯಾಂಕ್ ಅಕೌಂಟ್ನಲ್ಲಿ ಕೋಟಿ ಕೋಟಿ ಹಣವಿದ್ದರೂ ಅದನ್ನ ಮುಟ್ಟುವಂತಿರಲಿಲ್ಲ. ಯಾಕಂದ್ರೆ ಡ್ಯಾನ್ನ ತಂದೆ ಡ್ಯಾನ್ ಮತ್ತು ಆಡಮ್ಗೆ ನಿರ್ದಿಷ್ಟ ವಯಸ್ಸು ಆಗುವವರೆಗೂ ಆ ಹಣವನ್ನ ಬಳಸುವಂತಿಲ್ಲ ಎಂಬ ನಿಯಮ ಹೇರಿ ಹಣವನ್ನೆಲ್ಲ ಒಂದು ಟ್ರಸ್ಟ್ನ ಸುಪರ್ದಿಗೆ ನೀಡಿರುತ್ತಾರೆ. ಹಣದ ಅವಶ್ಯಕತೆಯಿಂದ ಹೈರಾಣಾಗಿ ಹೋದ ಡ್ಯಾನ್ ಡಿಗ್ರಿಯನ್ನಾದರೂ ಪೂರ್ಣಗೊಳಿಸೋಣ ಅಂದುಕೊಂಡು ಯೂನಿವರ್ಸಿಟಿಗೆ ಸೇರಿಕೊಂಡು ಬಿಸ್ನೆಸ್ ಮತ್ತು ಕ್ರಿಮಿನಾಲಜಿಯಲ್ಲಿ ಡಿಗ್ರಿ ಪಡೆಯುವ ಸಲುವಾಗಿ ಸೇರಿಕೊಂಡಿದ್ದ ಯೂನಿವರ್ಸಿಟಿಯಲ್ಲಿ ಕಲ್ತದ್ದು ಮಾತ್ರ ಪೋಕರ್, ಅಂದರೆ ಇಸ್ಪಿಟ್ ಆಟ. ಈ ಆಟ ಡ್ಯಾನ್ನ ಜೀವನವನ್ನ ಸಂಪೂರ್ಣ ಬದಲಾಯಿಸಿತು. ಡ್ಯಾನ್ ಬಳಿ ಕೇವಲ ಹತ್ತು ಡಾಲರ್ ಹಣವಿತ್ತು. ಅದೇ ಹಣದಿಂದ ಪೋಕರ್ ಆಟದ ಮೂಲಕ ಆಟವನ್ನ ಆಡುತ್ತಾನೆ. ಮೊದಲನೇ ಆಟದಲ್ಲಿ ನೂರು ಡಾಲರ್ ಗಳಿಸ್ತಾನೆ. ತನ್ನ ಕಾರನ್ನ ಅಡವಿಟ್ಟು ಮುಂದಿನ ಆಟ ಆಡಿದ, ಏಳ್ನೂರು ಡಾಲರ್ ಗಳಿಸಿದ. ಒಂದೇ ಆಟ ಅಂದುಕೊಂಡು ಪ್ರಾರಂಭಿಸಿದ ಈ ಆಟ ಕಡೆಗೆ ವ್ಯಸನವಾಗಿ ಮಾರ್ಪಟ್ಟಿತು. ಪ್ರತಿದಿನ ಪೋಕರ್ ಆಟ ಆಡೋದೇ ದಿನಚರಿ ಆಗ್ತಾ ಹೋಯಿತು. ಅದೆಷ್ಟು ಆಡಿದ್ರೂ ಎರಡು ಸಾವಿರ ಡಾಲರ್ಗಿಂತ ಹೆಚ್ಚು ಗಳಿಸಲು ಆಗ್ತಾ ಇರಲಿಲ್ಲ. ಕೆಲ ವರ್ಷಗಳ ನಂತರ ಟ್ರಸ್ಟ್ನಿಂದ ಒಂದು ಸೂಟ್ ಕೇಸ್ ತುಂಬಾ ಹಣ ತೆಗೆದುಕೊಂಡು ಬಂದ ಡ್ಯಾನ್ ಸೀದಾ ಕ್ಯಾಲಿಫೋರ್ನಿಯಾಗೆ ಹೋಗ್ತಾನೆ. ಹತ್ತು ಸಾವಿರ ಡಾಲರ್ಗಳೊಂದಿಗೆ ಪೋಕರ್ ಆಟ ಆರಂಭಿಸುತ್ತಾನೆ. ಲಕ್ಷಗಟ್ಟಲೆ ಡಾಲರ್ಸ್ ಸಂಪಾದಿಸಿದ ಡ್ಯಾನ್ ಆತನ ಮುಂದಿನ ಹೆಜ್ಜೆ ಪೋಕರ್ ಚಾಂಪಿಯನ್ಶಿಪ್ ನ ಕಡೆಗೆ ಆಗಿತ್ತು. ಅಲ್ಲಿ ಪೋಕರ್ ಚಾಂಪಿಯನ್ಗಳಾಗಿದ್ದ ಫಿಲ್ ಜಾಯ್ರೊಂದಿಗೆ ಆಡಿ ಹತ್ತು ಮಿಲಿಯನ್ ಡಾಲರ್ಗಳನ್ನ ಸಂಪಾದಿಸಿದ ಡ್ಯಾನ್ ಜಗತ್ತನ್ನೇ ಗೆದ್ದ ಸಂತಸ ಅವನದ್ದಾಗಿತ್ತು. ಹೀಗೆ ಸಲೀಸಾಗಿ ಹಣದ ಬರುವಿಕೆ ಪ್ರಾರಂಭವಾಗುತ್ತಿದ್ದಂತೆ ವಿಲಾಸಮಯ ಬದುಕು ಪ್ರಾರಂಭವಾಯಿತು. ಎರಡು ಸಾವಿರದ ಒಂಬತ್ತರ ಸುಮಾರಿಗೆ ಡ್ಯಾನ್ ಯಾರೆಂದು ಪ್ರಪಂಚಕ್ಕೆ ತಿಳಿಯತೊಡಗಿತು. ಹಣ, ಕೀರ್ತಿ, ವೈಭವ, ಉಲ್ಲಾಸ ಎಲ್ಲವೂ ಸಿಕ್ಕ ಮೇಲೆ ಇನ್ನೇನು ಬೇಕು ಡ್ಯಾನ್ಗೆ? ಆತ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡುವ ಫೋಟೋಗಳಿಗೆ ಖ್ಯಾತ ಹಾಲಿವುಡ್ ಸ್ಟಾರ್ಸ್ಗಳು ಲೈಕ್ ಮಾಡ್ತಾರೆ. ಹಾಸಿಗೆಯಲ್ಲಿ ದುಡ್ಡಿನ ರಾಶಿ ಹಾಕಿ ಅದರ ಮೇಲೆ ಮಲಗುತ್ತಿದ್ದ ಡ್ಯಾನ್ ಜೊತೆಗೆ ಲಲನೆಯರ ಒಡನಾಟ. ಹಣವೊಂದಿತ್ತು, ಹಾಗಾಗಿ ಎಲ್ಲ ಭೋಗವನ್ನ ಅನುಭವಿಸುವ ಅದೃಷ್ಟ ಡ್ಯಾನ್ದಾಗಿತ್ತು. ಸಾಮಾನ್ಯರು ಕನಸಿನಲ್ಲೂ ಊಹಿಸದಂತಹ ಜೀವನ ಡ್ಯಾನ್ಗೆ ದಕ್ಕಿತು. ಐಷಾರಾಮಿ ಕಾರುಗಳ ಸಾಲೆ ತನ್ನ ಮನೆ ಮುಂದಿತ್ತು. ಅದನ್ನೆಲ್ಲ ಫೋಟೋ ತೆಗೆದು ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಹಾಕೋದೇ ಡ್ಯಾನ್ನ ಕೆಲಸವಾಯಿತು. ತನ್ನ ಜೀವನ ಶೈಲಿ, ಗರ್ಲ್ ಫ್ರೆಂಡ್ಸ್ಗಳೊಂದಿಗಿನ ಸರಸ ಎಲ್ಲವನ್ನ ಜಗಜ್ಜಾಹಿರಾಗುವಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ಬಿತ್ತರಿಸುತ್ತಿದ್ದ. ಯುವಕರಿಗಂತೂ ಡ್ಯಾನ್ನ ಈ ಪೋಸ್ಟ್ಗಳನ್ನ ಕಂಡು ತಾನು ಇವನಂತೆ ಆಗಬೇಕೆಂಬ ಹಂಬಲ ಹೆಚ್ಚುತ್ತಿತ್ತು. ನಿಮ್ಮ ಜೀವನ ಶೈಲಿಯನ್ನ ಪಡೆಯುವ ಆಸೆ ಅನೇಕರಿಗಿದೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಎಂದು ಒಂದು ಇಂಟರ್ವ್ಯೂನಲ್ಲಿ ಕೇಳಿದಾಗ ಡ್ಯಾನ್ ಉತ್ತರಿಸಿದ್ದು ಹೀಗೆ: ನನ್ನ ವಿಲಾಸಮಯ ಜೀವನಕ್ಕೆ ಕಾರಣ ನಾನು ಗಳಿಸಿದ ಹಣ. ನಾನೇನೇ ಖರ್ಚು ಮಾಡಿದ್ರು, ಯಾವುದಕ್ಕೂ ಖರ್ಚು ಮಾಡಿದ್ರು ಅದು ನನ್ನ ಹಣದಿಂದಲೇ, ನಾನು ಸಂಪಾದಿಸಿದ ಹಣದಿಂದಲೇ. ಹಾಗಾಗಿ ನನ್ನ ದುಡ್ಡಲ್ಲಿ ನನಗೆ ಹೇಗ್ ಬೇಕೋ ಹಾಗೆ ಬದುಕುವ ಹಕ್ಕು ನನಗಿದೆ. ನನ್ನನ್ನ ನೋಡಿ ನಿಮಗೂ ಹೀಗೆ ಬದುಕಬೇಕು ಅಂತ ಅನಿಸಿದ್ರೆ ಸಂಪಾದಿಸಿ ನಿಮಗೆ ಬೇಕಿರುವಂತಹ ಜೀವನವನ್ನ ಕಟ್ಟಿಕೊಳ್ಳಿ ಎಂದು ಹೇಳುತ್ತಾನೆ ಡ್ಯಾನ್. ತನ್ನ ಹಣದಿಂದ ಹೊಸ ಪೋಕರ್ಸ್ಗಳಿಗೆ ಡೋನರ್ ಆಗಿದ್ದಾನೆ ಡ್ಯಾನ್. ಪ್ರಾಮಾಣಿಕತೆಯಿಂದ ಈ ಆಟ ಆಡುವವರಿಗೂ ಡ್ಯಾನ್ ತನ್ನ ಸಹಾಯ ಹಸ್ತ ಚಾಚುತ್ತಿದ್ದಾನೆ. ಬಂದ ಲಾಭದಲ್ಲಿ ಶೇಕಡ ಮೂವತ್ತರಷ್ಟು ಲಾಭವನ್ನ ಪಡೆಯುತ್ತಾನೆ. ಗೋವಾದಲ್ಲಿ ನಡೆದ ಪೋಕರ್ಸ್ ಚಾಂಪಿಯನ್ಶಿಪ್ನಲ್ಲಿ ಘಟಾನುಘಟಿಗಳನ್ನ ಸೋಲಿಸಿ ಹತ್ತು ಕೋಟಿ ಗೆದ್ದ ಮಹಾ ಪೋಕರ್ ಡ್ಯಾನ್. ಈ ಸಮಯದಲ್ಲಿ ಸಲ್ಮಾನ್ ಖಾನ್ ರೊಂದಿಗೆ ಸಿನಿಮಾ ಮಾಡಲು ಸೈನ್ ಮಾಡಿದ್ದಾನೆ ಡ್ಯಾನ್. ಈ ಮಧ್ಯೆ ಹಾಲಿವುಡ್ ಮೂವಿಗಳಲ್ಲೂ ಕೂಡ ಮಿಂಚಿದ್ದಾನೆ. ಎರಡ್ ಸಾವಿರದ ಹದಿಮೂರರಲ್ಲಿ ಒಲಿಂಪಿಕ್ ಹ್ಯಾಸ್ ಫಾಲನ್ ಎಂಬ ಚಿತ್ರದಿಂದ ಹಿಡಿದು ಎರಡು ಸಾವಿರದ ಹದಿನಾರರಲ್ಲಿ ತೆರೆ ಕಂಡ ವಾರ್ ಡಾಗ್ಸ್ ಎಂಬ ಚಿತ್ರದವರೆಗೂ ಅನೇಕ ಹಾಲಿವುಡ್ ಸಿನಿಮಾಗಳಲ್ಲಿ ನಟಿಸಿರುವ ಕೀರ್ತಿ ಡ್ಯಾನ್ಗೆ ಸಲ್ಲುತ್ತೆ. ಸತತ ಐದು ದಿನಗಳ ಕಾಲ ತನ್ನ ಮನೆಯಲ್ಲಿ ಪಾರ್ಟಿ ಮಾಡುತ್ತಲೇ ಇದ್ದ ಡ್ಯಾನ್ ತನ್ನ ಪ್ರೈವೇಟ್ ಜೆಟ್ನಲ್ಲಿ ಮೆಕ್ಸಿಕೋಗೆ ಹೋಗೋದು ಡ್ಯಾನ್ನ ಹವ್ಯಾಸಗಳಲ್ಲೊಂದು. ಮೆಕ್ಸಿಕೋನಲ್ಲೂ ಪಬ್ ಪಾರ್ಟಿ ಎಂದು ಹಣ ಪೋಲು ಮಾಡಿಯೇ ಬರುವುದು. ಈ ಪಾರ್ಟಿಗಳ ದೆಸೆಯಿಂದ ಡ್ರಗ್ ಓವರ್ ಡೋಸ್ ಆಗಿ ಎರಡು ಮೂರು ಬಾರಿ ಹಾರ್ಟ್ ಅಟ್ಯಾಕ್ಗೆ ಗುರಿಯಾಗಿದ್ದ ಡ್ಯಾನ್ ಅಷ್ಟೇ ಅಲ್ಲದೆ ಅಕ್ರಮ ಡ್ರಗ್ ಸೇವನೆಯಿಂದಾಗಿ ಹಲವು ಬಾರಿ ಸೆರೆಮನೆಗೂ ಅತಿಥಿಯಾಗಿ ಹೋಗಿ ಬರುವುದು ಡ್ಯಾನ್ಗೆ ಅಭ್ಯಾಸ ಆಗಿದೆ. ಡಾಕ್ಟರ್ಗಳ ಸಲಹೆಯ ಮೇರೆಗೆ ಇತ್ತೀಚೆಗೆ ಡ್ರಗ್ ಸೇವನೆ ನಿಯಂತ್ರಿಸಿ ಬಾಡಿ ಬಿಲ್ಡಿಂಗ್ ಮತ್ತು ಜಿಮ್ನಲ್ಲಿ ತನ್ನನ್ನು ತಾನು ಹೆಚ್ಚು ಇನ್ವಾಲ್ವ್ ಮಾಡಿಕೊಂಡಿದ್ದಾನೆ. ಉಳಿದೆಲ್ಲ ಅಭ್ಯಾಸಗಳು ಹಾಗೆಯೇ ಇರಿಸಿಕೊಂಡಿದ್ದಾನೆ. ಗರ್ಲ್ ಫ್ರೆಂಡ್ಸ್ಗಳೊಟ್ಟಿಗಿನ ಶೋಕಿಯನ್ನ ಆಗಾಗ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡುತ್ತಾನೆ. ಪ್ರಸ್ತುತ ಮೂವತ್ತೆರಡು ಮಿಲಿಯನ್ ಫಾಲೋವರ್ಸ್ನಿಂದ ಇನ್ಸ್ಟಾಗ್ರಾಂನಲ್ಲಿ ಮಿಂಚುತ್ತಿದ್ದಾನೆ. ಅದರಲ್ಲೂ ಹಣ ಸಂಪಾದನೆ ಮಾಡುತ್ತಿದ್ದಾನೆ. ಕಿಂಗ್ ಆಫ್ ಪೋಕರ್ ಎಂಬ ಬಿರುದನ್ನ ಗಳಿಸಿದ್ದಾನೆ. ಕ್ಯಾಲಿಫೋರ್ನಿಯಾದ ತನ್ನ ಮಾನ್ಷನ್ನಲ್ಲಿ ಹನ್ನೊಂದು ಬೆಡ್ರೂಮ್ಗಳಲ್ಲಿ ವಿಲಾಸಮಯವಾಗಿ ಜೀವಿಸುತ್ತಿದ್ದಾನೆ. ಒಂದೆಡೆ ಸಂಪಾದನೆಯನ್ನ ಮಾಡುತ್ತಾ ಮತ್ತೊಂದೆಡೆ ಶೋಕಿಯನ್ನ ಮಾಡುತ್ತಾ ತನ್ನಿಚ್ಛೆಯಂತೆಯೇ ಬದುಕುತ್ತಿದ್ದಾನೆ ಡ್ಯಾನ್. ಕೆಲವರಿಗೆ ಮಾತ್ರ ಇಂತಹ ಜೀವನ ಸಿಗೋದು. ಶ್ರಮವಹಿಸಿ ಸಂಪಾದಿಸಿ ಉಳಿತಾಯ ಮಾಡಿ ಒಂದೊಂದು ರೂಪಾಯಿ ಖರ್ಚು ಮಾಡುವಾಗಲೂ ಎಚ್ಚರಿಕೆ ವಹಿಸಿ ಪ್ರಾಮಾಣಿಕವಾಗಿ ಸದ್ಗುಣಗಳನ್ನು ಅಳವಡಿಸಿಕೊಳ್ಳುತ್ತಾ ಬದುಕುವ ಅನೇಕರು ಇದ್ದಾರೆ, ಮಾದರಿಯೂ ಆಗಿದ್ದಾರೆ. ಮತ್ತೊಂದೆಡೆ ಡ್ಯಾನ್ ಬಿಲ್ಜೇರಿಯಾನ್ನಂತಹ ಬೋಗಿಗಳು ಇದ್ದಾರೆ. ಡ್ಯಾನ್ನ ಪ್ಲಸ್ ಪಾಯಿಂಟ್ ಏನಂದ್ರೆ ಆತ ಸಂಪಾದಿಸಿ ತನ್ನ ಹಣದಲ್ಲಿ ಖರ್ಚು ಮಾಡ್ತಾ ಇದ್ದಾನೆ, ಸ್ವಾವಲಂಬಿ ಜೀವನ ನಡೆಸುತ್ತಿದ್ದಾನೆ. ಹಾಗಂತ ಪೋಕರ್ ಅನ್ನುವುದು ಒಳ್ಳೆಯ ಆಟ ಖಂಡಿತವಾಗಿಯೂ ಅಲ್ಲ. ಇದು ಎಷ್ಟು ಹಣವನ್ನ ಸಂಪಾದಿಸುತ್ತೋ ಅದಕ್ಕಿಂತ ಹೆಚ್ಚು ಹಣವನ್ನ ನಷ್ಟ ಮಾಡುವಂತೆಯೂ ಮಾಡುತ್ತೆ. ಇದರಿಂದ ಜೀವನದಲ್ಲಿ ಉದ್ಧಾರ ಆದವರು ಶೇಕಡ ಒಂದರಷ್ಟು ಮಂದಿ ಮಾತ್ರ, ಉಳಿದವರು ಎಲ್ಲರೂ ಕೂಡ ಜೀವನದಲ್ಲಿ ಹಣವನ್ನ ಕಳೆದುಕೊಂಡವರೇ. ಹಾಗಾಗಿ ದಯವಿಟ್ಟು ಈತ ಮಾಡಿದ ಅಂತ ನೀವು ಕೂಡ ಈ ರೀತಿಯ ಆಟವನ್ನ ಆಡೋದಕ್ಕೆ ಖಂಡಿತವಾಗಿಯೂ ಹೋಗಬೇಡಿ. ಇದು ನಿಮ್ಮ ಜೀವನವನ್ನೇ ಸುಟ್ಟು ಬಿಡಬಹುದು, ನಿಮ್ಮನ್ನ ಬೀದಿಗೆ ತಂದು ನಿಲ್ಲಿಸಬಹುದು. ಹೀಗಾಗಿ ನೀವು ಈ ಆಟವನ್ನ ಯಾವುದೇ ಕಾರಣಕ್ಕೂ ಆಡೋದಕ್ಕೆ ಹೋಗಬೇಡಿ. ಸರಿಯಾದ ಜೀವನ ಶೈಲಿ ಮತ್ತು ಆರೋಗ್ಯಕರ ಜೀವನ ಶೈಲಿ ಹೊಂದಿರುವವರೇ ಶ್ರೀಮಂತರು ಅಲ್ಲವೇ? ಹಾಗಾಗಿ ಹಣ ಸಂಪಾದನೆ ಮಾಡೋದಕ್ಕೆ ಸರಿಯಾದ ದಾರಿಯನ್ನೇ ಆಯ್ಕೆ ಮಾಡಿಕೊಳ್ಳಿ. ಅದೇನೇ ಇರಲಿ, ಈತನ ಜೀವನ ಶೈಲಿಯ ಬಗ್ಗೆ ನಿಮಗೇನನ್ಸುತ್ತೆ? ಕಾಮೆಂಟ್ ಮಾಡಿ.